ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Ganapa ಹಾಗೂ ಕರಿಯ 2 ಚಿತ್ರಗಳಲ್ಲಿ ನಾಯಕ ನಟರಾಗಿ ಕಾಣಿಸಿಕೊಂಡಿದ್ದಂಥ ಸಂತೋಷ್ ಬಾಲರಾಜ್ ಅವರು ನಿಧನರಾಗಿದ್ದಾರೆ. ಇನ್ನು ಗಣಪ ಚಿತ್ರದಲ್ಲಿ ನಾಯಕಿ ನಟಿಯಾಗಿ ಪ್ರಿಯಾಂಕಾ ತಿಮ್ಮೇಶ್ ಅವರು ಕಾಣಿಸಿಕೊಂಡಿದ್ರು. ಇವರ ಸಾವಿನ ವಿಷಯ ಕೇಳಿ ಏನು ಹೇಳಿದ್ದಾರೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಷಯ ಅಂತಲ್ಲ, ಹಿಂದೆ 2 ವಾರಗಳ ಹಿಂದೆ ಒಂದು ಪದ ಕೇಳಿ ಬಂತು. ಆ ಪದ ಕೇಳಿನೇ ನನಗೆ ಭಯ ಆಗಿತ್ತು. ಹಾಗೆಯೇ ಅವನು ಯಾವತ್ತೂ ಕೂಡ ಅವನು ಆರೋಗ್ಯದ ಬಗ್ಗೆ ಆಗಿರಲಿ ಮತ್ತು ಸ್ಯಾಡ್ ಆಗಿದ್ದೀನಿ ಅಂತ ತೋರಿಸ್ಕೊಂಡಿರಲಿಲ್ಲ. ನನಗೆ ಅವ್ರು ಸಿಕ್ಕಿದಾಗೆಲ್ಲ ತುಂಬಾ ಚೆನ್ನಾಗಿ ಮಾತನಾಡಿಸ್ತಿದ್ರು. ಹಾಗೆಯೇ ನನಗೆ 2013ರಿಂದ ಪರಿಚಯ ಅಂತಲೂ ಕೂಡ ಹೇಳಿದ್ದಾರೆ. ನಾವು ಅವಾಗಿಂದ ಇಲ್ಲಿವರೆಗೂ ತುಂಬಾ ಒಳ್ಳೆಯ ಸ್ನೇಹಿತರು. ಹಾಗೆಯೇ ಅವರು ಇವತ್ತು ಹೋಗಿದ್ದಾರೆ ಅಂತ ಹೇಳಿದ್ರೆ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ಯಾರೋ ಸುಳ್ಳು ಹೇಳಿದ್ದಾರೆ ಅನ್ನೋ ಫೀಲ್ ಆಗ್ತಾ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಯಾಕಂದರೆ ಆರೋಗ್ಯ ಅಂದರೆ ಅವನು ಅಷ್ಟು ಫೈಟ್ ಮಾಡ್ತಾನೆ, ಅವನಷ್ಟು ನೆಗ್ಲೆಕ್ಟ್ ಕೂಡ ಮಾಡೋದಿಲ್ಲ. ಹೀಗಾಯಿತು ಅಂದರೆ ನನಗೆ ನಂಬೋದಕ್ಕೂ ಕೂಡ ಆಗ್ತಿಲ್ಲ ಅಂದಿದ್ದಾರೆ. ಹಾಗೆಯೇ ಅವರು ಮೊದಲಿಗಿಂತ ಇವಾಗ ಸ್ವಲ್ಪ ಸಣ್ಣ ಆಗಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಈಗ ಜಸ್ಟ್ 2 ಮಂತ್ ಹಿಂದೆ ಅಷ್ಟೇ ನಾವು ಸಿಕ್ಕಿದ್ವಿ, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆಯೇ ಅವರು ಅವಾಗಿಂದ ನಮ್ಮ ಹತ್ರ ಕ್ಲೋಸ್ ಇರೋದ್ರಿಂದ ತುಂಬಾ ನಗಿಸ್ತಾ ಇದ್ರು, ನಗ್ತಿದ್ವಿ, ತುಂಬಾ ಕ್ಲೋಸ್ ಇದ್ವಿ. ಹಾಗೆಯೇ ನಮ್ಮ ಹತ್ರ ಇರುವಂಥ ಎಲ್ಲ ಪರ್ಸ್ನಲ್ ಶೇರಿಂಗ್ಸ್ನು ಕೂಡ ಶೇರ್ ಮಾಡ್ಕೊಳ್ತಿದ್ವಿ. ಆದರೆ ಇವತ್ತಿನ ಈ ವಿಷಯ ಕೇಳಿ ನನಗಂತೂ ತುಂಬ ಭಯ ಆಗ್ತಿದೆ. ಅವರು ಸಾಯುವಂಥ ವಯಸ್ಸಾದು 38 ವರ್ಷಕ್ಕೆ ಸಾವನ್ನು ಅಪ್ಪಿದ್ದಾರೆ. ಇದನ್ನು ಕೇಳಿ ತುಂಬ ಭಯ ಆಗ್ತಿದೆ ನನಗೆ. ಹಾಗೆಯೇ ಗಣಪ ಮೂವಿಲಿ ಮೊದಲನೇ ಚಿತ್ರ ಆಗಿತ್ತು ನಂದು. ಇವ್ರ ಜೊತೆ ಮೊದಲನೇ ಮೂವಿಲಿ ಆ್ಯಕ್ಟ್ ಮಾಡಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇತ್ತು. ಹಾಗೆಯೇ ಗಣಪ 2 ಮೂವಿನೂ ಮಾಡೋಣ ಅಂತ ಹೇಳಿದರು, ಆದರೆ ಇಷ್ಟೆಲ್ಲ ನಡೆದೋಯ್ತು. ನಿಜವಾಗ್ಲೂ ಇದು ಬೇಸರದ ಸಂಗತಿ, ಇದನ್ನು ನೆನೆಸ್ಕೊಳ್ಳೋದಕ್ಕೂ ನಂಗೆ ಆಗ್ತಾ ಇಲ್ಲ, ತುಂಬಾ ಬೇಸರವಾಗ್ತಿದೆ ಅಂತ ತಮ್ಮ ನೋವನ್ನು ಹೊರಹಾಕಿದ್ದಾರೆ ನಟಿ ಪ್ರಿಯಾಂಕಾ ತಿಮ್ಮೇಶ್ ರವರು. ಈ ರೀತಿಯಾಗಿ ಸಂತೋಷ್ ಬಾಲರಾಜ್ ಅವರ ಬಗ್ಗೆ ನಟಿ ಪ್ರಿಯಾಂಕಾ ತಿಮ್ಮೇಶ್ ರವರು ಮಾತನಾಡಿದ್ದಾರೆ. ಇದು ನಿಜಕ್ಕೂ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. 38 ವರ್ಷಕ್ಕೆ ನಿಧನರಾಗಿರುವಂಥದ್ದು. ಯಾಕಂದರೆ ಸಿನಿಮಾ ರಂಗದಲ್ಲೇ ಸಾಕಷ್ಟು ಹೆಸರು ಮಾಡಬೇಕು ಅಂದುಕೊಂಡಿದ್ದಂಥ ನಟ ಸಂತೋಷ್ ಬಾಲರಾಜ್ ನಿಧನರಾಗಿದ್ದಾರೆ. ಇನ್ನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋದಾದರೆ ರಿಪ್ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.